ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅಸಲಿ ಮತ್ತು ನಕಲಿ ಅನ್ನೋದನ್ನು ನಾವು ಬಳಸೋ ವಸ್ತುಗಳಲ್ಲಿ, ಕುಡಿಯೋ ತಂಪು ಪಾನೀಯಗಳಲ್ಲಿ, ಕುಡಿಯೋ ನೀರಲ್ಲಿ, ಹಾಕೋ ಬಟ್ಟೆಯಲ್ಲಿ, ತಿನ್ನೋ ಉಪಹಾರಗಳಲ್ಲಿ, ಹೀಗೆ ಬಹಳಷ್ಟು ಕಡೆ ನೋಡಿರ್ತೀವಿ. ಆದರೆ ಒಂದು ಧರ್ಮವನ್ನೇ ನಕಲಿ ಮಾಡಿಕೊಂಡು ನಾವೇ ಅಸಲಿ ಅವರೇ ನಕಲಿ ಅಂತ ಹೇಳ್ಕೊಂಡು ಇಡೀ ವಿಶ್ವದಲ್ಲಿ ಬದುಕ್ತಾ ಇರೋ ಯಾವುದಾದ್ರೂ ಒಂದು ಧರ್ಮ ಇದ್ದರೆ ಅದು islam ಮಾತ್ರ. ಅದರಲ್ಲೂ ಪರ್ಷಿಯನ್ ಅರಬ್ಬರು ಮತ್ತು ಈ ಏಷ್ಯನ್ ಅರಬ್ಬರು ಅಂತ ಹೇಳಿಕೊಳ್ಳೋ ಪಾಕಿಗಳು, ಭಾರತ, ಬಾಂಗ್ಲಾ ಹಾಗೆ iran ಇವರೆಲ್ಲ ನಿಜವಾದ ಅಂದರೆ ಅಸಲಿ ಮುಸಲ್ಮಾನರೇ ಅಲ್ಲ. ಇಡೀ ಭೂಮಿ ಮೇಲಿರೋ ಎಲ್ಲ ಮುಸಲ್ಮಾನರು ಒಂದೇ ಅಂತ ಅವರು ಹೇಳಿಕೊಂಡ್ರು ಕೂಡ ಅವರೆಲ್ಲ ಬೇರೆ ಅನ್ನೋದು ಕಹಿ ಸತ್ಯ. ಈಗ ಅಂಥದ್ದೇ ಸತ್ಯಗಳು ಹೊರಗೆ ಬರೋ ಸಮಯ ಹತ್ತಿರಕ್ಕೆ ಬಂದಾಗಿದೆ. ಈಗ ನಕಲಿ ಅರಬ್ಬರು ಅಸಲಿ ಅರಬ್ಬರಿಗೆ islam ಬೋಧನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಹೇಗಿರಬೇಕು ಇಸ್ಲಾಮಲ್ಲಿ ಅನ್ನೋದನ್ನ ಹೇಳಿಕೊಡೋಕೆ ಹೊರಟಿದ್ದಾರೆ. ಇನ್ನೂ ಒಂದು ಕಡೆ ಪಾಕಿಗಳಿಗೆ ಭಿಕ್ಷೆಯನ್ನ ಕೊಡ್ತಾ ಇದ್ದ ಟರ್ಕಿಯ ನಟಿಗೆ ಈಗ ಬಟ್ಟೆಯನ್ನ ಹಾಕೋದನ್ನ ಹೇಳಿಕೊಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಅಸಲಿ ಅರಬ್ಬರು ಅಂದ್ರೆ ಸೌದಿ ಅರೇಬಿಯಾದ ನಿಜವಾದ ಅರಬ್ಬರು. ಧರ್ಮಕ್ಕಿಂತ ದೇಶ ಮುಖ್ಯ ಅಂತ ಎಕನಾಮಿ ವಿಸ್ತರಿಸೋಕೆ, ಸಮಾಜ ಸುಧಾರಣೆ ಮಾಡೋಕೆ ಹೊರಟಿದ್ದಾರೆ. ಆದರೆ ನಕಲಿಗಳಾದವರು ಈಗ ನಾವೇ ಅಸಲಿಗಳು ಅಂತ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಅಪ್ಪ ಆಗಿದ್ದ saudi arabia ಇದ್ದಕ್ಕಿದ್ದ ಹಾಗೆ ಮುಸಲ್ಮಾನರೇ ಅಲ್ಲ ಅನ್ನೋ ರೀತಿ ಇರೋದೇಕೆ, ನಡೆದುಕೊಳ್ತಿರೋದೇಕೆ? ಈ ಪರ್ಷಿಯಾ ಮತ್ತು ಏಷ್ಯಾ ಮುಸಲ್ಮಾನರು ಅವರನ್ನೇ ನಕಲಿ ಅಂತ ಬಿಂಬಿಸೋಕೆ ಹೊರಟಿರೋದೇಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇತ್ತೀಚಿನ ದಿನಗಳಲ್ಲಿ ನಾವೇ ಅಸಲಿ ಮುಸ್ಲಿಮರು ಅನ್ನೋದನ್ನು ತೋರಿಸಿಕೊಳ್ಳೋಕೆ pakistan, iran, bangladesh ಮತ್ತು ಭಾರತದ ಮುಸಲ್ಮಾನರು ಒದ್ದಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲರೂ ಪ್ರತಿದಿನ ನೋಡ್ತಾನೆ ಇದ್ದೀವಿ. ಯಾಕಂದರೆ ಅಲ್ಲಿ ಯಾರೋ ಮುಲ್ಲಾನೋ ಇಲ್ಲಾಂದರೆ ಮೌಲ್ವಿಯೋ ಅದು ನಮ್ಮ ಧರ್ಮಕ್ಕೆ ವಿರುದ್ಧ ಅಂದರೆ ಸಾಕು, ಕಲ್ಲು ತೂರಾಟ ಆಗತ್ತೆ. ಇನ್ನು ಮಸೀದಿ ಮುಂದೆ india ಅಂತ ಕೂಗಿದ್ರೆ ಅಲ್ಲಿ ಗಲಾಟೆ ನಡೆಯುತ್ತೆ. ನಮಗೆ ಶರಿಯಾ ಕಾನೂನು ಬೇಕು ಅಂತ ಸಂವಿಧಾನ ಇರೋ ದೇಶದಲ್ಲಿ ಪ್ರತ್ಯೇಕ ಕಾನೂನನ್ನು ಕೇಳ್ತಾರೆ. ಇದು ಭಾರತದ ಕತೆ. ಆದರೆ ಪಾಕ್, iran, ಬಾಂಗ್ಲಾಗಳು ನಾವು ಕಟ್ಟರ್ ಮುಸಲ್ಮಾನರು ಅಂತ ತೋರಿಸಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲೂ bangladesh ದಲ್ಲಿ ಹಿಂದೂಗಳನ್ನು ಓಡಿಸೋ ಪ್ರಯತ್ನಗಳು ನಡೀತಾ ಇವೆ. pakistan ದಲ್ಲಿ ಹಿಂದೂಗಳ ಸಂಖ್ಯೆ ಹಾಳಾಗಿ ಹೋಗಿ ಎರಡು ಪಾಯಿಂಟ್ ಒಂದು ಏಳು ಪರ್ಸೆಂಟ್ಗೆ ಬಂದು ನಿಂತ್ಕೊಂಡಿದೆ. ಇನ್ನು ಭಾರತದಲ್ಲಿ ಮಕ್ಕಳನ್ನು ಹುಟ್ಟಿಸಿಕೊಂಡು ನಾವೇ ಸಂಖ್ಯೆಯಲ್ಲಿ ದೊಡ್ಡವರು ಅಂತ ತೋರಿಸಿಕೊಳ್ಳೋಕೆ ಹೊರಟಿದ್ದಾರೆ. ಇವರೆಲ್ಲ ಏನೇ ಮಾಡಿದ್ರು ಮೆಕ್ಕಾ ಮದೀನಾ ಅಂದರೆ ಹೋಗಬೇಕಾಗಿರೋದು ಸೌದಿ ಅರೇಬಿಯಾಗೆ. iran ಪರ್ಷಿಯನ್ ಅಂತ ಹೇಳಿಕೊಳ್ಳುತ್ತೆ, ಪರ್ಷಿಯನ್ ಭಾಷೆಯನ್ನು ಬರೀತಾರೆ, ಅದು ಕೂಡ ಅರೇಬಿಕ್ ಭಾಷೆಯಲ್ಲೇ ಇರುತ್ತೆ. ಇದು ಒಂಥರ ಕಳ್ಳತನ ಅಂತ ಅನ್ನಿಸಿಕೊಳ್ಳುತ್ತೆ. ಒಬ್ಬ ನಾನು arab, ನಾನು ಕಟ್ಟರ್ muslim ಅಂತ ತೋರಿಸಬೇಕು ಅಂದರೆ ಅರೇಬಿಕ್ ಕಲಿಬೇಕು. ಇಲ್ಲೇ ಶುರುವಾಗೋದು arab ಕಹಾನಿ. ಅದು ಭಾರತ, pakistan, bangladesh ದಲ್ಲಿ ಅದರ ಬಗ್ಗೆ ಹೇಳೋ ಹಾಗೆ ಇಲ್ಲ. ಅರೇಬಿಕ್ ಕಲಿಯೋಕೆ ಬಹಳಷ್ಟು ಮುಸಲ್ಮಾನರು ಕ್ಯೂ ನಿಂತು ಕಲಿತಾ ಇರ್ತಾರೆ. ಇವರ ಯೋಚನೆ ಏನು ಅಂದರೆ ಹಿಂದೂಗಳಿಗಿಂತ ನಾವು ಭಿನ್ನ ಅನ್ನೋದನ್ನು ತೋರಿಸಿಕೊಳ್ಳಬೇಕು, ನಾವು ಕಟ್ಟರ್ ಮುಸ್ಲಿಮರು ಅನ್ನೋದನ್ನು ಅರಬ್ಬರಿಗಿಂತ ಜಾಸ್ತಿ ಅರಬ್ಬರಾಗೋ ಯೋಚನೆಯನ್ನು ಮಾಡ್ತಾರೆ. ಆದರೂ ಅವರೆಲ್ಲ arab ದೇಶಗಳಿಗೆ ಹೋದರೆ ಸರ್ವೆಂಟ್ಗಳ ರೀತಿ ಟ್ರೀಟ್ ಮಾಡ್ತಾರೆ. ಇವರು ಅರಬ್ಬರನ್ನ ಅಪ್ಪ ಅಂದುಕೊಳ್ತಾರೆ. ಇದನ್ನು ನಾನು ಒಬ್ಬನೇ ಹೇಳಿದ್ದಲ್ಲ, ನೆಹರು ಕೂಡ ಒಂದು ಕಾಲದಲ್ಲಿ ಇದನ್ನೇ ಹೇಳಿದ್ರು. ಕೆಲ ವರ್ಷಗಳಿಂದ ಬದಲಾವಣೆಗಳು ಆಗಿವೆ. ಯಾರು ಅಸಲಿ ಅರಬ್ಬರು ಹಾಗೂ ಯಾರು ನಕಲಿ ಅರಬ್ಬರು ಅನ್ನೋದು ಇಡೀ ಪ್ರಪಂಚಕ್ಕೆ ಅನುಮಾನ ಬರೋ ರೀತಿ ಮಾಡಿದೆ. ಒಂದು ಕಾಲದಲ್ಲಿ arab ದೇಶಗಳು ಶ್ರೀಮಂತ ಆಗಿದ್ವು, ಅದು ಏಷ್ಯನ್ ಮುಸ್ಲಿಮರಿಗೆ ಹೋಲಿಸಿದ್ರೆ. ಒಂದು ಸಮಯದಲ್ಲಿ Saudi Arabia ಮತ್ತೆ ಯು ಎ ಇ ಅಂತ ದೇಶಗಳು ಇಸ್ಲಾಮಿಕ್ ಐಡಿಯಾಲಜಿ ಮತ್ತು ಕಟ್ಟರ್ islam ಆಗಿದ್ರು. ಇದಕ್ಕಾಗಿ ದೊಡ್ಡದಾದ ಫಂಡಿಂಗ್ ಕೂಡ ಮಾಡ್ತಾ ಇದ್ರು. ಎರಡ್ ಸಾವಿರದ ಹತ್ತರಲ್ಲಿ ವಿಕಿಲೀಕ್ಸ್ ರಿಪೋರ್ಟ್ ಪ್ರಕಾರ ಸೌದಿ ಸುನ್ನಿ ಆತಂಕವಾದದ ದೊಡ್ಡ ಫಂಡರ್ ಆಗಿತ್ತು. ಅದೇ ರಿಪೋರ್ಟ್ ಪ್ರಕಾರ ಸೌದಿ ಅಲ್ ಖೈದಾ, ತಾಲಿಬಾನ್, ಲಷ್ಕರ್ ಎ ತೊಯ್ಬಾ ಇಂತಹ ಗುಂಪುಗಳಿಗೆ ಮಿಲಿಯನ್ ಗಟ್ಟಲೆ ಹಣವನ್ನು ಫಂಡಿಂಗ್ ಮಾಡಿತ್ತು. pakistan ದ ಚಾರಿಟಿ ಜನತ್ ಉದ್ ದಾವಾ, ಲಷ್ಕರ್ ಎ ತೊಯ್ಬಾದ ಸೋಷಿಯಲ್ ಫ್ರಂಟ್. ಎರಡ್ ಸಾವಿರದ ಐದರಲ್ಲಿ ಸೌದಿ ಅರೇಬಿಯಾದ ಕಂಪನಿ ಒಂದು ಭಾರಿ ಫಂಡಿಂಗ್ ಅನ್ನು ಮಾಡಿತ್ತು. ಸೌದಿಯ ಆತಂಕವಾದ ಏನಿತ್ತೋ ಅದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಮೆರಿಕದ ಮೇಲೆ ಆಗಿದ್ದ ದಾಳಿಯ ಹಿಂದೆ ಇದ್ದದ್ದು ಇದೇ ಸೌದಿ. ಸಾವಿರದ ಒಂಬೈನೂರ ಹನ್ನೊಂದರ ಈ ದಾಳಿಯನ್ನು ಮಾಡಿದ ಹತ್ತೊಂಬತ್ತು ಆತಂಕವಾದಿಗಳಲ್ಲಿ ಹದಿನೈದು ಜನರು ಸೌದಿಯವರೇ, ಅಲ್ಲಿಂದ ಬಂದವರೇ ಆಗಿದ್ರು. ಸಾವಿರದ ಒಂಬೈನೂರ ಅರವತ್ತರಿಂದ ಸೌದಿ ನೂರು ಬಿಲಿಯನ್ ಡಾಲರ್ ಫಂಡಿಂಗ್ ಮಾಡಿದೆ. ಇಸ್ಲಾಮಿಸಂ, ವಹಾಬಿಸಂ, ಸಲಫಿಸಂ ಎಕ್ಸ್ಪೋರ್ಟ್ ಮಾಡೋಕೆ ಅಂತಾನೆ ಇಡೀ ವಿಶ್ವದ ಜೊತೆ pakistan, india, bangladesh ಕ್ಕೂ ಫಂಡಿಂಗ್ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೇವಲ ಎರಡು ನೂರ ನಲವತ್ನಾಲ್ಕು ಮದ್ರಾಸಗಳು ಇದ್ವು. ಇವತ್ತು ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ಮದ್ರಾಸಗಳಿವೆ. ಎಲ್ಲಿ? pakistan ದಲ್ಲಿ. ಬಹುತೇಕ ಮದ್ರಾಸಗಳು ಸೌದಿಯ ಫಂಡಿಂಗಿಂದ ಹುಟ್ಟಿಕೊಂಡಿರೋದು. ಭಾರತಕ್ಕೂ ಬೇಕಾದಷ್ಟು ದುಡ್ಡನ್ನು ಖರ್ಚು ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿಮೂರರವರೆಗೆ ಇಪ್ಪತ್ತೈದು ಸಾವಿರ ವಹಬಿ ಸ್ಪೀಚರ್ಗಳು ಭಾರತಕ್ಕೆ ಬಂದಿದ್ರು. ನಾವು ಇಲ್ಲಿ ಸರಿಯಾಗಿ ನೋಡಬೇಕಾಗಿರೋದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕೇವಲ ಎಂಬತ್ತೆಂಟು ಮದ್ರಾಸಗಳು ಭಾರತದಲ್ಲಿ ಇದ್ವು. ಆದರೆ ಎರಡು ಸಾವಿರದ ಮೂರಕ್ಕೆ ಮದ್ರಾಸಾಗಳ ಸಂಖ್ಯೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗಿ ಹೋಗಿತ್ತು. ಇಲ್ಲಿ ಮೂವತ್ತು ಲಕ್ಷ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಕೇವಲ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಆರರವರೆಗೆ ಮೂರು ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ಐದು ಲಕ್ಷ ಆಗಿ ಹೋಯಿತು. ಆದರೆ ಕಳೆದ ಕೆಲ ವರ್ಷಗಳಲ್ಲಿ ತುಂಬ ಶಾಕಿಂಗ್ ಅನ್ನೋ ರೀತಿ ಮಧ್ಯಪ್ರಾಚ್ಯ ನಿಧಾನವಾಗಿ ತಿಳಿದುಕೊಳ್ತಾ ಹೋದ್ರು. ಅದರಲ್ಲೂ mohammed bin salman Saudi ಅರೇಬಿಯಾದ ರಾಜ, ಈತ ಅಧಿಕಾರಕ್ಕೆ ಬಂದ ಮೇಲೆ ಸೌದಿ ಅರೇಬಿಯಾದ ಐಡಿಯಾಲಜಿಯಲ್ಲಿ ತುಂಬ ವ್ಯತ್ಯಾಸಗಳು ಆಯಿತು. ಆತನ ಅಭಿಪ್ರಾಯವನ್ನು ಕೇಳಿದರೆ ಕೆಲವರಿಗೆ ತಲೆ ತಿರುಗುತ್ತೆ. ಈ mohammed bin salman ಓಪನ್ ಆಗಿ ಹೇಳ್ತಾರೆ, arab ಸಮಾಜವನ್ನು ರಿಫಾರ್ಮ್ ಮಾಡಬೇಕು, ಜೊತೆಗೆ islam ಅನ್ನೋದನ್ನು ರಿಫಾರ್ಮ್ ಮಾಡಬೇಕು ಅಂತ. ಯೋಚನೆ ಮಾಡಿ, ಇಡೀ ವಿಶ್ವದ ಮುಖ್ಯ muslim ಲೀಡರ್ ಈ ರೀತಿ ಹೇಳ್ತಾರೆ ಅಂದರೆ ಹೇಗಿರುತ್ತೆ? ಸಮಯದ ಜೊತೆ ಹೋಗಬೇಕು, ಟೈಮ್ ಜೊತೆಗೆ ಆಧುನೀಕರಣಗೊಳ್ಳಬೇಕು.
ಅನ್ನೋದನ್ನು ಕೂಡ ಹೇಳ್ತಾರೆ. ಮಧ್ಯಪ್ರಾಚ್ಯದಲ್ಲಿ ರಿಫಾರ್ಮ್ ಮಾಡಬೇಕು, ಆಧುನೀಕರಣಕ್ಕೆ ಬರಬೇಕು ಅನ್ನೋದನ್ನು ಓಪನ್ ಸ್ಟೇಜಲ್ಲಿ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಸೌದಿ ಅರೇಬಿಯಾದ vision twenty thirty policy. ಇದು ಮಧ್ಯಪ್ರಾಚ್ಯದ ಒಂಥರ ಬ್ಯಾಕ್ ಬೋನ್ ಇದ್ದ ಹಾಗೆ ಎರಡು ಸಾವಿರದ ಮೂವತ್ತರ ವಿಷನ್ ಲಾಂಗ್ ಟರ್ಮ್ ಡೆವಲಪ್ಮೆಂಟನ್ನು ತೋರಿಸ್ತಾ ಇದೆ. oil ತೆಗೆಯೋದನ್ನು ಕಡಿಮೆ ಮಾಡಬೇಕು, ಅದರ ಮೇಲಿರೋ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಬೇಕು, ಬೇರೆ ಎಲ್ಲವನ್ನ ಬೆಳೆಸಬೇಕು. ಯಾಕಂದರೆ ಸೌದಿ ಎಕನಾಮಿ ಕೇವಲ oil ಎಕ್ಸ್ಪೋರ್ಟ್ ಒಂದರ ಮೇಲೆ ಆಧಾರಪಟ್ಟಿದೆ. ಹಾಗಾಗಿ ಆಧುನೀಕರಣಗೊಳ್ಳೋದರ ಅಗತ್ಯ ಇದ್ದೇ ಇರುತ್ತೆ. ಅದನ್ನೇ mohammed bin salman ಹೇಳಿರೋದು. ಯುರೋಪ್ ದೇಶಗಳ ಹಾಗೆ ಮಧ್ಯಪ್ರಾಚ್ಯದಲ್ಲಿ nava udaya ಆಗಬೇಕು, ಆಧುನೀಕರಣ ಆಗಬೇಕು ಅನ್ನೋದನ್ನು ಸಲ್ಮಾನ್ ಹೇಳ್ತಾರೆ. ಯಾಕಂದರೆ ಸಲ್ಮಾನ್ಗೆ ಗೊತ್ತಾಯ್ತು, ನಾವು ಕೇವಲ ಕ್ರೂಡ್ oil ನಂಬಿ ಬದುಕ್ತಾ ಇದ್ದೀವಿ, ಅದು ಒಂದು ಕಾಲಕ್ಕೆ ನಿಂತು ಹೋದರೆ ನಮ್ಮ ಕತೆ ಕೂಡ ಈ ಪಾಪಿ ಪಾಕಿಗಳ ರೀತಿಯಾಗಿ ಹೋಗುತ್ತೆ ಅನ್ನೋದನ್ನು ಯೋಚನೆ ಮಾಡಿದ್ದಾರೆ. ಇಲ್ಲಿ ಸೌದಿ ಮತ್ತು pakistan ಕ್ಕೆ ತುಂಬ ವ್ಯತ್ಯಾಸ ಇಲ್ಲ, ಇರೋದು ಕೇವಲ ಒಂದೇ ವ್ಯತ್ಯಾಸ, ಅದು ದುಡ್ಡು. ಹೀಗಾಗಿ Saudi Arabia ಎಕನಾಮಿ ಕಡೆಗೆ ಗಮನ ಹರಿಸಲೇಬೇಕು. ಇನ್ನು ಸೌದಿಯಲ್ಲಿ ಏನು ಮಾಡೋಕೆ ಆಗುತ್ತೆ ಅಂದರೆ, ಈಗಾಗಲೇ ಟೂರಿಸಂ ಡೆವಲಪ್ ಆಗ್ತಾ ಇದೆ. ಅಲ್ಲಿ ಟೂರಿಸಂಗೆ ತೊಡಕಾಗಿರೋದು ಇವರ ಶರಿಯಾ ಕಾನೂನುಗಳು. ಅದನ್ನು ಮೊದಲು ಸರಿ ಮಾಡಬೇಕು. ವಿದೇಶಿ ಟೂರಿಸ್ಟ್ಗಳು ಬರಬೇಕು, ವಿದೇಶಿ ಬಂಡವಾಳ ಹೂಡಿಕೆ ಆಗಬೇಕು ಅಂದರೆ ಶರಿಯಾ ಕಾನೂನು ಇದ್ದರೆ ಯಾವನ್ರಿ ಒಂದು ದೇಶದ ಒಳಗೆ ಬರ್ತಾನೆ? ಈಗ ಇದು ಸೌದಿ ಅರೇಬಿಯಾಗೆ ಅರ್ಥ ಆಗಿದೆ. ನಾವು ಹಣದ ವಿಷಯದಲ್ಲಿ ಇದೇ ರೀತಿ ಇರಬೇಕು ಅಂದರೆ ಎಕನಾಮಿ ಬೆಳೆಸಬೇಕು, ಸೌದಿಯನ್ನು ಫೈನಾನ್ಷಿಯಲ್ ಹಬ್ ಮಾಡಬೇಕು, ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಸೆಂಟರ್ ಮಾಡಬೇಕು, ಆಯಿಲಿಂದ ದೂರ ಬರಬೇಕು. ಇದು ಕೇವಲ ಎಕನಾಮಿ ವಿಚಾರ ಮಾತ್ರ ಅಲ್ಲ, ರಾಜಕೀಯ ಕಾರಣಗಳು ಕೂಡ ಇವೆ. mohammed bin salman ಅವರ ಮಾತುಗಳನ್ನು ಕೇಳಿದ್ರೆ ಗೊತ್ತಾಗತ್ತೆ ಅವರ ಕುಟುಂಬದ ಪವರ್ ಏನಿದೆ ಅದರ ಮೇಲೆ ಸೌದಿ ಜನರಿಗೆ ನಂಬಿಕೆ ಇದೆ. ಅಂದರೆ ಅಲ್ಲಿರೋರು ಐಷಾರಾಮಿ ಜೀವನ ನಡೆಸಬಹುದು ಅಂತ. ಸೌದಿಯಲ್ಲಿ ರಾತ್ರೋರಾತ್ರಿ ಎಕನಾಮಿ ಬಿದ್ದು ಹೋಗುತ್ತೆ, ಅಲ್ಲಿನ ಜನರ ಐಷಾರಾಮಿ ಕೂಡ ಬಿದ್ದು ಹೋಗುತ್ತೆ. ಆಗ ದೊಡ್ಡದಾದ ರಾಜಕೀಯ ತಿರುವನ್ನು ಪಡೆದುಕೊಳ್ಳುತ್ತೆ. ಇಂತಹ ಸಂದರ್ಭದಲ್ಲಿ ಬೇರೆ ದೇಶಗಳು ಅವರಿಗೆ ಬೇಕಾದವರನ್ನ ತಂದು ಕುರ್ಚಿಯ ಮೇಲೆ ಕೂರಿಸೋ ಕೆಲಸವನ್ನು ಮಾಡೇ ಮಾಡ್ತಾರೆ. ಈಗಾಗಲೇ ಇವರ ಬ್ರದರ್ಹುಡ್ಗಳಿದ್ದಾರಲ್ಲ, pakistan ಮತ್ತು bangladesh ದ ಪರಿಸ್ಥಿತಿಯನ್ನು ನೋಡಿದ ಮೇಲೆ ಅಪ್ಪ Saudi Arabia ಇದನ್ನು ಕಲಿತಿಲ್ಲ ಅಂದರೆ ಹೇಗ್ರಿ islam ಗೆ ಅಪ್ಪ ಅಂತ ಕರೆಸಿಕೊಳ್ತಾರೆ? ಯಾವಾಗ ಒಂದು ದೇಶದ ಎಕನಾಮಿ ಬಿದ್ದು ಹೋಗುತ್ತೋ ಆಗ ಯಾವುದೇ ದೇಶದಲ್ಲಿ ಯಾವುದೇ ವ್ಯಕ್ತಿಯ ರಾಜಕೀಯ ಅಲ್ಲಿಗೆ ಮುಗಿದು ಹೋಗುತ್ತೆ. ಅದರಲ್ಲೂ ಸೌದಿಯಲ್ಲಿ ಒಂದು ಕುಟುಂಬದ ಆಡಳಿತ ನಡೆಸುವಾಗ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಸೌದಿ ಶ್ರೀಮಂತ ಆಗಿರಬೇಕು, ಜೊತೆಗೆ ಬೆಳೀತಾ ಇರಬೇಕು. ಅದಕ್ಕಾಗಿ ಸೌದಿ, ಯು ಎ ಇಗಳು ದೊಡ್ಡ ಹೆಜ್ಜೆಯನ್ನೇ ಇಟ್ಟಿವೆ. ಈಗಾಗಲೇ ಸೌದಿಯ ನಾನ್ oil ಜಿ ಡಿ ಪಿ ಐವತ್ತು ಪರ್ಸೆಂಟ್ವರೆಗೆ ತಲುಪಿದೆ. ಕಳೆದ ಎರಡು ವರ್ಷಗಳಲ್ಲಿ ಅಲ್ಲಿನ ಸರ್ಕಾರಕ್ಕೆ ಬಂದಿರೋ ಆದಾಯದಲ್ಲಿ ಆಯಿಲ್ನ ಶೇರ್ ಕೆಳಗೆ ಹೋಗ್ತಾ ಇದೆ. ಈಗಾಗಲೇ Saudi Arabia ನಲವತ್ತೊಂಬತ್ತು ದೇಶಗಳಿಗೆ ಟೂರಿಸ್ಟ್ ವೀಸಾ ಕೊಡೋಕೆ ಶುರು ಮಾಡಿದೆ. ಅದು ಅಲ್ಲಿನ ಪ್ರವಾಸೋದ್ಯಮವನ್ನು ಬೆಳೆಸೋ ಉದ್ದೇಶ. ಐದು ನೂರು ಬಿಲಿಯನ್ ವೆಚ್ಚದಲ್ಲಿ ನಿಯೋಮ್ ಸ್ಮಾರ್ಟ್ ಸಿಟಿಯನ್ನು ಡೆವಲಪ್ ಮಾಡ್ತಾ ಇದೆ.
ಸೌದಿಯಲ್ಲಿನ ಧರ್ಮಾಧಾರಿತ ರೂಲ್ಸ್ಗಳನ್ನು ಕಡಿಮೆ ಮಾಡಲಾಗಿದೆ. ಧರ್ಮಾಧಾರಿತ ಪೊಲೀಸರನ್ನ ಇಲ್ಲಿ ಮುತವಿನ್ ಅಂತ ಕರೀತಾರೆ. ಅವರ ಪವರನ್ನು ಈಗ ಕಡಿಮೆ ಮಾಡಲಾಗಿದೆ. ನೀವು ನೋಡಬಹುದು, ಸೌದಿಯಲ್ಲಿ ಹೆಣ್ಣು ಮಕ್ಕಳು ಹೊರಗೆ ಹೋಗುವಾಗ ಗಂಡಸರು ಇಲ್ಲದೆ ಹೋಗುವಾಗಿರಲಿಲ್ಲ. ಆದರೆ ಈಗ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ತೊಂಬತ್ತೊಂಬತ್ತು ಪರ್ಸೆಂಟ್ islam ಹದೀತ್ ಏನಿದೆ ಅದನ್ನು ಸೌದಿಯ ನಾಯಕರು ರಿಜೆಕ್ಟ್ ಮಾಡಿದ್ದಾರೆ. ಅವರೇ ಅದರ ಬಗ್ಗೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹದೀತಲ್ಲಿ ಇರೋದನ್ನು ಇಟ್ಕೊಂಡು ನಾವು ಶಿಕ್ಷೆ ಕೊಡೋಕೆ ಆಗಲ್ಲ, ಅದರ ಉಲ್ಲೇಖ ಕುರಾನ್ನಲ್ಲಿ ಇರಬೇಕು, ಆಗ ಮಾತ್ರ ನಾವು ಶಿಕ್ಷೆಯನ್ನು ಕೊಡಬಹುದು. ಯಾಕಂದರೆ ಇಸ್ಲಾಮಲ್ಲಿ ಇರೋ ಶರಿಯಾ ಕಾನೂನಿನ ಕ್ರೂರ ಶಿಕ್ಷೆಗಳು ಬಹುತೇಕ ಇರೋದೇ ಈ ಹದೀಸ್ನಲ್ಲಿ. ಇನ್ನು ಆಗಾಗ ಪಾಕಿಗಳಿಗೆ ಭಿಕ್ಷೆ ಕೊಡ್ತಾ ಇದ್ದ ಸೌದಿ mohammed bin salman ಅವರು ಬಂದ ಮೇಲೆ ಬಹುತೇಕ ಎಲ್ಲವನ್ನ ನಿಲ್ಲಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೇ ಸೌದಿಯಲ್ಲಿ ಹಾಡುಗಳು, ಡ್ಯಾನ್ಸ್ಗಳು ನಡೀತಾ ಇವೆ. ಸೌದಿಯಲ್ಲಿ ಯೋಗ ಕಾಂಪಿಟೇಷನ್ ಆಯೋಜನೆ ಕೂಡ ಆಗಿತ್ತು. ಇದರಲ್ಲಿ ಹುಡುಗರು ಮತ್ತು ಹುಡುಗಿಯರು ಒಟ್ಟಿಗೆ ಭಾಗವಹಿಸ್ತಾ ಇದ್ದಾರೆ. ಸಲ್ಮಾನ್ ಮೋದಿ ಅವರ ಜೊತೆ ಒಳ್ಳೆಯ ಫ್ರೆಂಡ್ಶಿಪ್ ಅನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ. ಜೊತೆಗೆ ನಾನ್ ಮುಸ್ಲಿಮರಿಗೂ ಮೆಕ್ಕಾ ಮದೀನಾದಲ್ಲಿ ಹೂಡಿಕೆ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ಅಲ್ಲಿ ಹಿಂದೂ ದೇವಸ್ಥಾನ ಅದ್ಭುತವಾಗಿ ನೆಲೆ ನಿಂತಿದೆ. ಮತ್ತೊಂದು ಕಡೆ ಯು ಎ ಇ ಮತ್ತು ಭಾರತದ ನಡುವೆ ನೂರು ಬಿಲಿಯನ್ ಟ್ರೇಡ್ ಆಗ್ತಾ ಇದೆ. ಯು ಎ ಇ ಭಾರತದಲ್ಲಿ ಏಳನೇ ದೊಡ್ಡ ಇನ್ವೆಸ್ಟರ್. ಕತಾರ್ ಕೂಡ ಕಳೆದ ಒಂದು ವರ್ಷದಿಂದ ಭಾರತದ ಜೊತೆಗೆ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ತಾ ಇದೆ. ಇಂತಹ ಸಮಯದಲ್ಲಿ ಅಸಲಿ ಅರಬ್ಬರು ವಿಶ್ವದ ಮುಖ್ಯವಾಹಿನಿಯನ್ನು ಸೇರಿಕೊಳ್ತಾ ಇದ್ರೆ, ಅವರ ಮುಂದಿನ ಜೀವನ ಬೆಳವಣಿಗೆ, ಎಕನಾಮಿ ಕಡೆ ನೋಡ್ತಾ ಇದ್ರೆ, ಈ ನಕಲಿ ಅರಬ್ಬರು ನಾವು ಅಪ್ಪ ಅಂತ ಕರಿತಿದ್ದವನು ನಮಗೆ ಮೋಸ ಹೇಗ್ರಿ ಮಾಡ್ತಾರೆ ಅಂತ ಕೇಳ್ಕೊಂಡು ಕುತ್ಕೊಂಡಿದ್ದಾರೆ. ಈ ನಕಲಿ ಅರಬ್ಬರು ಅಸಲಿ ಅರಬ್ಬರಿಗೆ ಇಸ್ಲಾಮನ್ನ ಕಲಿಸಿಕೊಡೋಕೆ ಹೋಗ್ತಾ ಇದ್ದಾರೆ. ಅದು ಹೇಗೆ ಇರಬೇಕು ಅಂತ. Saudi Arabia ವಿದೇಶಿಗರಿಗೆ ಮದೀನಾದಲ್ಲಿ ಇನ್ವೆಸ್ಟ್ ಮಾಡೋಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಿಂದ pakistan ಖುಷಿಯಾಗಿಲ್ಲ ಅಂತ ಪಾಕಿಗಳು ಹೇಳ್ತಾರೆ. ಈ ಪಾಕಿಗಳು ಖುಷಿಯಾಗಿಲ್ಲ ಅಂತ ಸೌದಿಯನ್ನ ಹಾಳು ಮಾಡ್ಕೋತಾರೇನ್ರಿ? pakistan ಯಾವಾಗಲೂ ಕಾಶ್ಮೀರದ ವಿಚಾರಕ್ಕೆ ಸೌದಿಯ ಹತ್ರ ಭಿಕ್ಷೆ ಕೇಳೋಕೆ ಹೋಗ್ತಾ ಇತ್ತು. ಅದನ್ನು ತೋರಿಸಿ ಭಿಕ್ಷೆಯನ್ನ ತಗೊಂಡು ಬರ್ತಾ ಇತ್ತು. ಈಗ ಆ ವಿಷಯಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಸೌದಿ ಹೇಳ್ತಾ ಇದೆ. ಜೊತೆಗೆ ಭಾರತದ ಮ್ಯಾಪನ್ನು ಸೌದಿ ಪಬ್ಲಿಷ್ ಮಾಡಿದೆ. ಪೂರ್ತಿ ಜಮ್ಮು ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸಿ ಪಬ್ಲಿಷ್ ಮಾಡಿಬಿಟ್ಟಿದೆ. ಇದೇ ರೀತಿ ಆದರೆ ಸೌದಿ ನಾಳೆ ಪಾಕಿಸ್ತಾನವನ್ನು ಭಾರತದ ಮ್ಯಾಪ್ಗೆ ಗ್ಯಾರಂಟಿ ಸೇರಿಸುತ್ತೆ. ಅದರಲ್ಲೂ ಕಾಶ್ಮೀರದ ವಿಷಯದಲ್ಲಿ ನಾವು ಭಾರತದ ಪರವಾಗಿದ್ದೇವೆ ಅನ್ನೋದನ್ನು ಸಲ್ಮಾನ್ ಹೇಳಿದ್ದಾರೆ. ಇನ್ನು ಸದ್ಗುರು ಬಾಗೇಶ್ವರ್ ಧಾಮ್ ಅವರನ್ನ ಮದೀನಾಗೆ ಕರೆದಿರೋದು ಈಗ ಪಾಕಿಗಳಿಗೆ ಕಷ್ಟ ಆಗಿದೆಯಂತೆ. ಸೌದಿಯಲ್ಲಿ ಫ್ಯಾಷನ್ ಶೋ ಕೂಡ ಆಯಿತು, ಅದು ಅಲ್ಲಿನ ಜನರಿಗೆ ತೊಂದರೆ ಆಗಲಿಲ್ಲ. ಆದರೆ ಪರ್ಷಿಯಾದ ಮುಸ್ಲಿಮರಿದ್ದಾರಲ್ಲ, iran, ಹಾಗೆಯೇ ಏಷ್ಯಾದ ಮುಸ್ಲಿಮರು, ಅದೇ ರೀ india, pakistan ಜೊತೆಗೆ bangladesh, ಇವರಿಗೆ ಕಷ್ಟ ಆಗಿದೆ. ಇವರು ಬಾಯಿ ಬಡ್ಕೋತಾ ಇದ್ದಾರೆ islam ಅನ್ನೋದೇ ಕೆಟ್ಟು ಹೋಯ್ತು ಅಂತ. ಈ ಕೋವಿಡ್ ಬಂದ ಮೇಲೆ ಒಂದು ತೊಂದರೆ ಆಗೋಯ್ತು. ಅದರಲ್ಲೂ ಭಾರತದಲ್ಲಿರೋ ಮುಸ್ಲಿಮರಿಗೆ ದೊಡ್ಡ ತೊಂದರೆ ಆಗಿದೆ. ಅದು ಏನು ಅಂದರೆ ಡ್ಯಾಡಿ ತೊಂದರೆ. ಯಾಕಂದರೆ ನಮ್ಮಪ್ಪ ಸೌದಿ ಇದ್ದಾರಲ್ಲ, ಅವರು ಅವರ ದೇಶಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ತಮ್ಮಂದಿರು ಪಾಕಿಗಳಿದ್ದಾರಲ್ಲ, ಅವರಿಗೆ ಇನ್ನೊಬ್ಬ ತಮ್ಮ ಬಾಂಗ್ಲಾದವರಿಗೆ ಏನು ಮಾಡ್ತಿಲ್ವಲ್ಲ ಅಂತ.
ಎರಡು ಇಲ್ಲ ಮೂರು ತಲೆಮಾರು ಹಿಂದಕ್ಕೆ ಒಂದು ಸಲ ಹೋಗಿ ನೋಡಿ. ಭಾರತದ ಮುಸ್ಲಿಮರ ಹೆಸರುಗಳು ಮಂಡಲ್ ಇಲ್ಲ ಅಂದರೆ ಚಟರ್ಜಿ ಅಂತ ಇರ್ತಿತ್ತು. ಈಗ ನೋಡಿದರೆ ನಾವೇ ಇಸ್ಲಾಮನ್ನು ಹುಟ್ಟಿಸಿದ್ದು ಅನ್ನೋ ರೀತಿ, ನಮಗೆ islam ಗೊತ್ತಿರೋದು ಇನ್ಯಾರಿಗೂ ಇಡೀ ಭೂಮಿಯ ಮೇಲೆ ಗೊತ್ತೇ ಇಲ್ಲ ಅನ್ನೋ ರೀತಿ ಆಡ್ತಾ ಇದ್ದಾರೆ. ಅಲ್ಲಿ ಪಾಕಿಗಳಿಗೂ ಏನಾದರೂ ಆದರೆ ಅಯ್ಯೋ ನನಗೆ ಆಯಿತು ಅನ್ನೋ ರೀತಿ ಈ ಕೆಲ ಭಾರತದ ಮುಸಲ್ಮಾನರು ಆಡ್ತಾ ಇದ್ದಾರೆ. ಅದನ್ನೇ ಮೊನ್ನೆ ನಾವು ಭಾರತ ಚಾಂಪಿಯನ್ಸ್ ಟ್ರೋಫಿ ಗೆದ್ದಾಗ ಕೂಡ ನೋಡಿದ್ವಿ. ಗೆಳೆಯರೆ, ಅಸಲಿ ಅರಬ್ಬರು ಅವರ ದೇಶಕ್ಕೆ ಏನು ಬೇಕೋ ಅದನ್ನು ಸರಿಯಾಗಿ ಮಾಡ್ತಾ ಇದ್ದಾರೆ. ಆದರೆ ಈ ನಕಲಿ ಅರಬ್ಬರು ದೇಶಕ್ಕೆ ಬೇಡದೇ ಇರೋದನ್ನು ದೇಶದ್ರೋಹದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವೇ ಅಸಲಿ, ಅವರೆಲ್ಲ ನಕಲಿ ಅನ್ನೋದನ್ನು ತೋರಿಸೋಕೆ ಹೋಗ್ತಾ ಇದ್ದಾರೆ. ಆದರೆ ಯಾವತ್ತಿದ್ರೂ ನಕಲಿ ನಕಲಿಯೇ, ಅಸಲಿ ಅಸಲಿಯೇ ಅನ್ನೋದು ಈ ಮುಟ್ಟಾಳರಿಗೆ ಗೊತ್ತಿಲ್ಲ. ಇದು ಗೆಳೆಯರೆ, ಅಸಲಿ ಅರಬ್ಬರು ದೇಶ ಬೆಳೆಸೋ ಪ್ರಪಂಚದ ಜೊತೆ ಸೇರೋ ಯೋಚನೆ ಮಾಡ್ತಾ ಇದ್ರೆ, ನಕಲಿ ಅರಬ್ಬರು ದೇಶ ಹಾಳು ಮಾಡೋ ಪ್ರಪಂಚದಿಂದ ದೂರ ಉಳಿಯೋ ಯೋಚನೆ ಮಾಡ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.